ಟೈಮ್
ಹಲೋ,
ಅದು ಯಾರೋ
ಯಾರು ಮಾತಾಡೋದು ಇದು? ಯಾರು ಸ್ಪೀಕರ್?
ಶ್ರೀರಂಗ.
ಸ್ಪೀಕರ್.
ಹಾ,
ಹಲೋ, ನಮಸ್ಕಾರ ಸರ್. ಇದು ಇಲ್ಲಿ ಎ ಬಿ ಸಿ ಸೆಂಟ್ರಲ್ಲಿ ಬಂದಿದ್ದೀನಿ ನಾನು, ಲಕ್ಷ್ಮಿ ಅಂತ. ಇದು ಯಾಕೆ ಸರ್ ಡಾಗ್ನೆಲ್ಲ ಹಿಂಗೆ ಕೂಡಾಕಿದ್ದೀರಾ?
ಮೇಡಮ್ ಮೇಡಮ್ ನಾವು ಸುಪ್ರೀಂ ಕೋರ್ಟ್ ಆರ್ಡ್ರು ಮತ್ತು ನಮ್ಮ B B M P guidelines ಏನು ಹೇಳಿದೆಯೋ, ನಮ್ಮ ಆಫೀಸರ್ಸ್ ಏನು ಹೇಳಿದಾರೋ ಆ ಕೆಲಸ ಮಾಡಿದ್ದೀವಿ.
ಹಾಂ
ಸೊ ನಿಮ್ದು ಏನಾರ ಇದ್ರೆ ನೀವು ಅಲ್ಲಿ ಹೋಗಿ ಆರ್ಡರ್ ತೊಗೊಂಬನ್ನಿ, ನಾವು ಇದು ಮಾಡ್ತೀವಿ. ನಾವೇನು ಡಾಕ್ಟರ್ಗೆ ಏನು ಆಪೋಸಿಟ್ ಏನಲ್ಲ.
ಹಾಂ,
ನೀವು ಸುಮ್ಮನೆ ಅಲ್ಲಿ ಯಾವಾಗಲೂ ಬಂದಲ್ಲಿ ಯಾಕೆ ಇದನ್ನ ಡಿಸ್ಟರ್ಬ್ ಮಾಡ್ತೀರಿ ನೀವು ಅವಕ್ಕೆ?
ಎಲ್ಲಿ ಇವಾಗ ನೀವು ಹಿಂಗೆ ಕೂಡಾಕಿರೋದು ಕರೆಕ್ಟ್ ಅಂತ ಇದ್ದೀರಾ?
ಅಲ್ಲ, ಕೂಡಾಕಿರೋದಲ್ಲ ಮೇಡಮ್, ನಾವು ಏನು
ನಾನು ಮಹಿಳಾ ಜಾಗೃತಿ ರಾಜ್ಯಾಧ್ಯಕ್ಷೆ ಮಾತಾಡೋದು.
ನಾವು ಏನು ಏನು ಇನ್ಸ್ಟ್ರಕ್ಷನ್ ಇದೆಯೋ ಅದ್ರ ಅದ್ರ ಥರ ಕೆಲಸ ಮಾಡಿದ್ದೀವಿ ನಾವು.
ಒಂದು ನಿಮಿಷ ಒಂದು ನಿಮಿಷ, ನಾನು ಲಕ್ಷ್ಮಿ ಅಂತ ಮಹಿಳಾ ಜಾಗೃತಿ ರಾಜ್ಯಾಧ್ಯಕ್ಷೆ ಮಾತಾಡೋದು ನಾನು.
ಅಲ್ಲ, ಆಯ್ತು ಮೇಡಮ್, ಆಗಲಿ, ರಾಜ್ಯಾಧ್ಯಕ್ಷರೇ ಆಗಲಿ, ಅಲ್ಲಿ ಏನಿದೆಯೋ ನಾವು
ನನಗೆ ನೀವು ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು. ನಿಮ್ಮನೆ ಕೆಲ್ಸದವಳಲ್ಲ ನಾನು.
ಬಿ ಬಿ ಎಂ ಪಿ ಕಡೆಯಿಂದ ನಾವು ಇದು ಮಾಡ್ತೀವಿ. ನಾವೇನು ಬೇಕಂತ ಏನು ಕೊಡಕ್ಕಿಲ್ಲ ಅವನ್ನ.
ಕೇಳಿ ಕೇಳಿ. ಆ ಹೌದು, ಕೂಡಾಕಿಲ್ಲ ಅಲ್ವಾ? ಅದಕ್ಕೆ ಬಿಸಿಲು ಮಳೆ ಗಾಳಿ ಏನು ಬಿಡ್ತೀರಾ? ಕೂಡಾಕಿದ್ದೀರಾ?
ಹಾಂ
ಬಿಸಿಲು ಬೀಳ್ತಲ್ಲ, ಮಳೆ ಗಾಳಿ ಬಿಸಿಲು ಏನು ಬೀಳ್ತಲ್ಲ, ಟೋಟಲ್ ಆಗಿ ಕೂಡಾಕಿದ್ರೆ ಹೆಂಗ್ ಬದುಕ್ತವೆ?
ಹೊರಗಡೆ.
ಸತ್ತೋಗಿದಾವೆ ಒಳಗಡೆ. ಅದು
ನೋಡಿ ಮೇಡಮ್ ನೋಡಿ ಮೇಡಮ್ ನಮ್ಮಲ್ಲಿ ಏನು ಫೆಸಿಲಿಟಿ ಇದೆಯೋ ಅದರಲ್ಲಿ ಇಟ್ಟಿದ್ದೀವಿ.
ಇದು ಫೆಸಿಲಿಟಿ ಒನ್ ಅವರ್ ನೀವು ಒಳಗಡೆ ಕುತ್ಕೊಂತೀರಾ?
ಹಾ, ಒನ್ ಅವರ್ ಕುತ್ಕೊಂತೀರಾ ಅದ್ರೊಳಗೆ?
ನೀವು ಅದು ಹಾಂ ನಮ್ಗೆ ಇರೋ ಫೆಸಿಲಿಟಿಯಲ್ಲಿ ಇಡಿ ಅಂತ ಹೇಳಿದ್ದಾರೆ, ಇಟ್ಟಿದ್ದೀವಿ ಮೇಡಮ್.
ಏನ್ ಫೆಸಿಲಿಟಿ ಸರ್ ಅದು?
ಅಲ್ಲ, ಏನ್ ಫೆಸಿಲಿಟಿ ಅಷ್ಟು ಕೂಡಾಕಿರೋದು?
ಗಾಳಿ ಬೆಳಕು ಬಿಸಿಲು ಹೊರಗಡೆ ನೋಡಕ್ಕೆ ಜಾಗ ಬೇಡವಾ ಅವಕ್ಕೆ?
ಇವಾಗ ನಮ್ಮ ನಾಯಿ ಕಳ್ದೋಗಿದೆ, ನಾವು ನೋಡ್ಬೇಕು, ತೋರ್ಸಿ ಬನ್ನಿ.
ನೋಡಿ ಮೇಡಮ್,
ತೋರ್ಸು ಅಂದ್ರೆ ತೋರಿಸ್ತಾ ಇಲ್ಲ ಒಬ್ರುನು.
ಹಾಂ ನಾವು ಏನು ಏನು ಫೆಸಿಲಿಟಿ ಇದೆಯೋ ಅದ್ರಲ್ಲಿ ಇಡಕ್ಕೆ ಹೇಳಿದ್ದಾರೆ. ನೀವು ಬೇಕಾದ್ರೆ ನೀವು ಅಡಾಪ್ಷನ್ಗೆ ಕೊಡ್ತೀವಿ,
ಸರಿ ಆಯ್ತು, ನಮಗ್ ನಾಯಿ ಕಳ್ದೋಗಿದೆ ತೋರ್ಸಕ್ ಹೇಳಿ.
ಇರಿ ಒಂದ್ ನಿಮಿಷ ರೀ,
ನೀವು ಅಡಾಪ್ಷನ್ ಅಡಾಪ್ಷನ್ಗೆ ಕೊಡ್ತೀವಿ. ಯಾರನ್ನ ಬೇಕಂದ್ರೆ ಬನ್ನಿ,
ಸರಿ ತೋರ್ಸಿ
ಬನ್ನಿ.
ಇದು ಮಾಡ್ಕೊಡ್ತೀವಿ.
ನಾನು ಅಡಾಪ್ಷನ್ಗೆ ಬಂದಿದ್ದೀನಿ, ಬನ್ನಿ ತೋರ್ಸ್ ಬನ್ನಿ, ನಮ್ಗೆ ಬೇಕು, ತೋರ್ಸ್ ಬನ್ನಿ.
ತೋರ್ಸಿ. ನಮ್ ನಾಯಿ ಇದ್ರೆ ನಾವು ತಗೊಂತೀವಿ ಮೇಡಮ್.
ಅಡಾಪ್ಷನ್ ಯಾರನ್ನ ಬೇಕಾದ್ರೆ ತೊಗೊಂಬನ್ರಿ, ಇದು ಮಾಡ್ಕೊಡ್ತೀವಿ.
ಹಾ ಬಂದಿದೀವಿ.
ಬನ್ನಿ, ಅಡಾಪ್ಷನ್ಗೆ ಬಂದಿದ್ದೀವಿ, ಬನ್ನಿ.
ನಾವು ಈಗೆಲ್ಲ ಹೊರಗಡೆ ಇದ್ದೀವಿ ಮೇಡಮ್, ಈಗ ಬರ್ಲಿಕ್ಕಾಗಲ್ಲ.
ಹ್ಞೂ, ಹುಡುಗರ್ಗೆ ಹೇಳಿ.
ಸರ್, ಇದೆಲ್ಲ ಮಾತಾಡೋದು ಬೇರೆಯವ್ರ ಹತ್ರ ಮಾತಾಡಿ ಸರ್. ನಾನು ಮಹಿಳಾ ಜಾಗೃತಿ ರಾಜ್ಯಾಧ್ಯಕ್ಷೆ, ಸರಿನಾ? ಗಜ ಸೇನೆಯಲ್ಲಿ ಕಾರ್ಯ ರಾಜ್ಯಾಧ್ಯಕ್ಷೆ ನಾನು, ಆಯ್ತಾ?
ಹಾಂ ಹಾಂ
ಹಾ, ನೀವೆಲ್ಲರ ಹತ್ರ ನಾರ್ಮಲ್ ಆಗಿ ಮಾತಾಡ್ದಂಗೆ ನನ್ನ ಹತ್ರ ಮಾತಾಡಬೇಡಿ ನೀವು.
ಯಾರ ಹತ್ರನೂ ಏನು ನಾವು ಮಾತಾಡೋ ಇದಿಲ್ಲ ಮೇಡಮ್. ನೀವು ಮಾತಾಡಿ, ನಾನು ಮಾತಾಡಿದ್ನ, ನೀವು ಕಾಲ್ ಮಾಡಿದ್ರಿ, ಮಾತಾಡಿ ಮತ್ತೆ.
ಹೌದು ಸರ್, ಮಾತಾಡ್ತಾ ಇದೀವಿ ನಾವು, ಮರ್ಯಾದೆನೇ ಕೊಟ್ಟು ರೆಸ್ಪೆಕ್ಟ್ ಕೊಟ್ಟು ಸಾರ್ ಅಂತ ಮಾತಾಡ್ತಾ ಇದೀವಿ.
ಹಾಂ ಹಾಂ
ನಾವೇನ್ ನಿಮ್ಮ ಮನೆ ಒಳಗಡೆ ಬಂದು ನಾವು ನಿಮ್ಗೆ ಇಲ್ಲಿಗಲ್ ಆಗಿ ಮಾತಾಡ್ತಾ ಇಲ್ಲ. ನಾವು ಇದು ಪಬ್ಲಿಕ್ ಪ್ಲೇಸ್ ಅಲ್ಲಿ ಬಂದು ನಾವು ಮಾತಾಡ್ತಾ ಇದೀವಿ. ಈ ಡಾಗ್ಸ್ ನ ನಾವು ನೋಡ್ಬೇಕು, ನಮ್ ಡಾಗ್ಸ್ ಕಳ್ದೋಗಿದಾವೆ, ನೀವು ಒಳಗಡೆ ಹಿಂಗ್ ಕೂಡ ಹಾಕಿದ್ದೀರಲ್ಲ ಡಾಗ್ ಬೈಟ್ ಅಂತ. ಸುಪ್ರೀಂ ಕೋರ್ಟ್ ಅಲ್ಲಿ ಡಾಗ್ ಬೈಟ್
ಮೇಡಮ್, ಈ ಬೈಟಿಂಗ್ ಕಂಪ್ಲೇಂಟ್ಸ್ ಬಂದಿರೋದು ರೇಖಾ ಇವನ್ನೆಲ್ಲ ಕರೆಕ್ಟ್ ಮಾಡಿ ಇಟ್ಟಿದ್ದೀವಿ. ನೀವು ಅವ್ರಿಗೆ ಇವ್ರಿಗೆ ಯಾರು ಕಚ್ಕೊಂಡಿರ್ತಾರಲ್ಲ ಅವ್ರಿಗೆ ಮಾತಾಡಿ ಮೇಡಮ್, ಹೇಳ್ತಾರೆ ಅವ್ರು.
ಅವ್ರು ಒಳಗಡೆ ಕೂಡ ಹಾಕಿದಾರಾ? ಅವ್ರು ಯಾರು? ಅವರು ಮಿನಿಸ್ಟರ್, ಅವರು ಒಳಗಡೆ ಕೂಡಾಕಿ ಅಂತ ಹೇಳಿದ್ರೆ ನೀವು ಮಾಡ್ಬಿಡ್ತೀರಾ?
ಏನು ಇದನ್ನ ಗೈಡ್ಲೈನ್ಸ್ ಬರುತ್ತೋ ಅದ್ರ ಪ್ರಕಾರ ಕೆಲಸ ಮಾಡ್ತೀವಿ ಮೇಡಮ್ ಅಷ್ಟೇ.
ಹೌದು, ಕೆಲಸ ಮಾಡ್ತೀರಾ. ಹತ್ತು ದಿವಸ ಆದ್ಮೇಲೆ ರಿಲೀಸ್ ಮಾಡ್ಬೇಕಲ್ವಾ ನೀವು?
ಹ್ಮ್, ಡಾಗ್ ಬೈಟ್ಗೆ
ಯಾವ್ದು ಯಾವುದು
ಹತ್ತು ದಿವಸ ಆದ್ಮೇಲೆ ಡಾಗ್ ಬೈಟು ರಿಲೀಸ್ ಮಾಡ್ಬೇಕಲ್ವಾ?
ಹತ್ತು ದಿನ ಆದ್ಮೇಲೆ ರಿಲೀ ರಿಲೀಸ್ ಮಾಡಬೇಡಿ ಅಂತ ಹೇಳಿದಾರೆ ಮೇಡಮ್, ರಿಲೀಸ್ ಮಾಡಿಲ್ಲ.
ಯಾರು
ಯಾರು
ಮತ್ತೆ ಅದೇ ಥರ ಮಾಡ್ತಾ ಇದ್ದಾರೆ
ಯಾರು ಹೇಳಿರೋದು? ಯಾರು ಹೇಳಿರೋದು?
ಯಾರು ಹೇಳಿರೋದು ಸರ್?
ಯಾರು ಯಾರು ಹೇಳಿರೋದು?
ನೋಡಿ. ಇದೇ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ ನೋಡಿ,
ಸುಪ್ರೀಂ ಕೋರ್ಟ್ ಆರ್ಡರ್ ಇಲ್ಲ ಬೇಕು.
ಸರಿ ಸರ್, ಒಂದ್ ನಿಮಿಷ ಒಂದ್ ನಿಮಿಷ sir.
ಇದು ಮಾಡಿದ್ದಾರೆ.
Okay sir, Supreme Court order ಇದೆಯಾ ಸರ್?
ಸೊ ಅದ್ರ ಪ್ರಕಾರ ಇದು ಮಾಡಿದೀವಿ ನಾವು.
ಟೋಟಲ್ ಆಗಿ ಬಿಡಬಾರ್ದು ಅಂತ ಹೇಳಿದಾರಾ?
ಇದೆ ಇದೆ ಮೇಡಮ್. ಸೊ ಅವ್ರು ಹೇಳಿದಾರೆ, ಕಾನ್ಶಿಯಸ್ಲಿ ಅಡ್ವೈಸ್ ಮಾಡ್ತಿದ್ದೀವಿ ನಾವು. ಸೊ ಬೈಟಿಂಗ್ ಡಾಗ್ಸ್ನ don't release them back ಅಂತ ಹೇಳಿದ್ದಾರೆ.
ಇಲ್ಲ, ಆ ಥರ ಇಲ್ಲ ಆರ್ಡ್ರು.
ಸೊ ಅದ್ರ ಪ್ರಕಾರನ ಇದು ಮಾಡಿದ್ವಿ ನಾವು.
ಸರಿ ಸರ್, ಒಂದು ಆರ್ಡ್ರ್ ಕಾಪಿ ಕೊಡಿ ಸರ್ ನನಗೆ.
ಕೊಡಿ ನಮಗೆ, ಕಳಿಸಿ ಆರ್ಡ್ರ್ ಕಾಪಿ ಕಳಿಸಿ.
ಹಾಂ ಸರಿ ಆಯ್ತು, ಕೊಡ್ತಾರಲ್ಲ, ಇಸ್ಕೊಳ್ಳಿ ಮೇಡಮ್.
ಈ ಒಂದು ನಿಮಿಷ ಸರ್, ಅವ್ರ ಕೈಲಿ ಕೊಡ್ತೀನಿ ಫೋನು, ಮಾತಾಡಿ ಸರ್.
ಕೊಡಿ ಕೊಡಿ.
ಆಮೇಲೆ ಡಾಗ್ದು ನಮ್ದು ಮೂರು ನಾಯಿ ಕಳೆದೋಗಿದೆ ಸರ್, ಮೂರು ನಾಯಿ ನಮ್ದ್ರಲ್ಲಿ ಅದಿದ್ರೆ ನಾನು
ಕಳ್ದೋಗಿರೋ ಕಳ್ದ ಕಳ್ದೋಗಿರೋ ಏನೋ ಇದ್ರೆ ಕೊಡಿ ಮೇಡಮ್. ಅವ್ರ ಡೀಟೇಲ್ಸ್ ಇದ್ರೆ ಹೇಳ್ತಾರೆ, ನಿಮ್ಮ ಇದ್ರೆ ಇದನ್ನ ಮಾಡೋಣ.
ಬಿಡಿಸ್ಕೊಡಿ. ಓಕೆ ಸರ್, ಕೊಡ್ತೀನಿ ಒಂದು ನಿಮಿಷ.
ನಾವು ನಾವು ಕಳ್ದೋಗಿರೋನ್ನ ನಾವು ಸುಮ್ಮನೆ ತಗೊಂಬಂದು ಇಟ್ಕೊಳಲ್ಲ.
ಹ್ಞೂ ಆಯಿತು ಆಯಿತು, ಕೊಡ್ತೀನಿ.
ಅವ್ರು ಯಾರು ಕಂಪ್ಲೇಂಟ್ ಮಾಡಿರ್ತಾರೋ ಅವ್ರ ಹತ್ರ ಮಾತಾಡಿ.
ನಮ್ಮ ನಾಯಿನ ತೋರ್ಸಕ್ಕೆ ಹೇಳಿ, ಇದ್ರೆ ನಾವು ತೊಗೊಂಡು ಹೋಗ್ತೀವಿ, ಅಡಾಪ್ಷನ್ ಮಾಡ್ಕೋತೀವಿ.
ಕೊಡಿ ಅವ್ರಿಗೆ, ಕೊಡಿ ಅವ್ರಿಗೆ.
ಮಾತಾಡಪ್ಪ, ಮಾತಾಡಿ ಮಾತಾಡಿ, ಇಟ್ಕೊಳ್ಳಿ ಹಂಗೆ ಹಂಗೇನ ಕರೆಕ್ಟಾಗಿ ಇಡೀರಿ, ಕರೆಕ್ಟಾಗಿ ಇಡೀರಿ.
ಹ್ಞೂ
ಅಲ್ಲ ನೋಡಕ್ಕೆ ಹೇಳಿದಾರಲ್ಲ, ಇವಾಗ ಕೊಡ್ದು ತೋರಿಸಿ ಅಂತ ಹೇಳಿದ್ದಾರೆ ಅಲ್ಲ ಸರ್. ಇವಾಗ ಹೇಳಿದ್ರಲ್ಲ ತೋರಿಸಿ ಅಂತ ಹೇಳ್ಬಿಟ್ಟು ಕೊಡಿ ಹೇಳ್ತೀನಿ ಅಂದ್ರಲ್ಲ
ಏನಿದೆಯೋ ಫೋಟೋ ಇದ್ರೆ ಕೊಡಿ. ಏನೋ ಡೀಟೇಲ್ಸ್ ಇದ್ರೆ ನಿಮ್ದು ಇದ್ರೆ ಅವ್ರು ಹೇಳಿ, ಯಾರು ಕಂಪ್ಲೇಂಟ್ ಮಾಡಿದಾರೋ ಅವ್ರ ಹತ್ರ ಮಾತಾಡಿ.
ಸರ್. ಇವಾಗ ನೀವು ತಗೊಂಬಂದ್ ಹಾಕಿ ಹತ್ತು ದಿವಸ ಮೇಲೆ ಆಗಿದೆಯಲ್ವಾ ಒಂದೊಂದು ನಾಯಿನು, ಅದ್ರಲ್ಲಿ ನಮ್ ನಾಯಿ ಮೂರ್ ನಾಯಿ ಇದೆ, ಬಿಡಿಸ್ಕೊಡಿ.
ಹ್ಞೂ
ಈಗ ಹೇಳಿದ್ರಲ್ಲ ಸರ್ ನೀವೇ ಹುಡುಗನ್ಗೆ. ಹೌದು, ಈಗ ನೀವೇ ಹೇಳಿದ್ರಲ್ಲ ಅಡಾಪ್ಷನ್ ಕೊಡ್ತೀವಿ ಅಂತ ಹೇಳಿದ್ರಲ್ಲ. ಹಾ ಹಾ ಹೌದು, ನಾ ಬಂದಿದೀವಿ ಸರ್, ಬಂದಿದೀವಿ ಬಂದಿದೀವಿ ಬಂದಿದೀವಿ, ಕೊಡಿ
ಈ ಹುಡುಗರ್ಗೆ ಹೇಳಿ, ನಾವು ಕಾಯೋಕ್ಕಾಗಲ್ಲ.
ಸರ್. ನಾವು ಬಂದಿದೀವಿ ಸರ್, ನಾವು ಒಂದಷ್ಟು ಜನ ಬಂದಿದೀವಿ, ನಮಗ್ ಕೊಡಿ ನೀವು ಇವಾಗ ಅಡಾಪ್ಷನ್ಗೆ ಕೊಡಿ. ಈಗ ಡಾಗ್ ನಮ್ದು ಮೂರ್ ಮಿಸ್ಸಿಂಗ್ ಆಗಿದೆ, ಅದ್ರಲ್ಲಿ ನಮ್ದಿದ್ಯಾ ನೋಡ್ತೀವಿ. ಫಾರ್ಮಾಲಿಟೀಸ್ ಏನಿದೆ ಮಾಡಿ ಬನ್ನಿ, ಬಂದಿದೀವಲ್ಲ ನಾವು ಬಂದಿದೀವಿ, ಬನ್ನಿ. ಕಾನೂನು ಪ್ರಕಾರ ಏನಿದೆ ಮಾಡಿ. ಏನ್ ನೀವಿಲ್ಲ ಅಂದ್ರೆ ಇಲ್ಲಿ ಮತ್ತೆ ಸಂಸ್ಥೆಯಲ್ಲಿ ಏನಕ್ಕೆ ಸರ್ ಇರೋದು ನೀವು?
ಹ್ಞೂ
ಸಂಬಳ ತಗೊಂತೀರಲ್ಲ, ಸಂಸ್ಥೆಯಲ್ಲಿ ಏನಕ್ಕಿದ್ದೀರಾ ಹೇಳಿ? ಸಂಬಳ ತಗೊಂತೀರಲ್ಲ ನೀವು, ಹಂಗಾರೆ ಪ್ರಾಣಿಗಳನ್ನ ಕೂಡಾಕಿದ್ರ ಅದು ಅನ್ಯಾಯ ಆಗ್ಲೇ ಪರವಾಗಿಲ್ವಾ?
ಹಾಂ,
ನಾನಿಲ್ಲ ನಾನಿಲ್ಲ ಅಂದ್ರೆ ರಿಸೈನ್ ಮಾಡಿ ಹೋಗ್ರಿ ನೀವು, ರಿಸೈನ್ ಮಾಡಿ ಹೋಗ್ರಿ ನೀವು.
ರಿಸೈನ್ ಮಾಡಿ.
ನಿಮ್ ಕೆಲ್ಸ ಮಾಡಕ್ ಆಗಿಲ್ಲ ಅಂದ್ರೆ ರಿಸೈನ್ ಮಾಡೋಗಿ.
ಅದ್ರ ಪ್ರಕಾರ ಕೆಲಸ ಮಾಡಿ
ಇನ್ಸ್ಪೆಕ್ಷನ್ಸ್ ಇನ್ಸ್ಟ್ರಕ್ಷನ್ಸ್ ಇಲ್ಲಿ ಬಂದ್ ಮಾತಾಡಿ.
ಅದೇನೆ
ಇಲ್ಲಿ ನೀವು ಕೆಲ್ಸದಲ್ಲೇ ಇಲ್ವಲ್ಲ ನೀವು.
ಕೆಲಸ ಮಾಡಿ ಅಷ್ಟೇ ನಾವು.
ಮತ್ತೆ ನಿಮ್ಮನ್ನ ಸಸ್ಪೆಂಡ್ ಮಾಡಿಸ್ತೀನಿ ನಾನು. ನೋಡಿ ಸ್ನೇಹಿತರೆ, ಕಟ್ ಮಾಡಿದ್ದಾರೆ. ನಮ್ಮ ಹೆಸರು ಅವ್ರದ್ದು
ಕಟ್ ಮಾಡ್ದ ಕಾಪಿ. ಅದೇ ಶ್ರೀರಾಮ್,
ಶ್ರೀರಾಮ. ಏನವರು ಮೊಬೈಲ್ ನಂಬರ್ ಓಪನ್ ಮಾಡಿ, ಓಪನ್ ಮಾಡಿ, ಪಬ್ಲಿಕಲ್ಲಿ ನಂಬರ್ ಹಾಕೋಣ.
ಶ್ರೀ ರಾಮ ಲಿಂಗ
ನೋಡಿ ಸ್ನೇಹಿತರೆ, ಅವ್ರ ನಂಬರು ನಂಬರ್ ಹೇಳಿ ಅವ್ರದ್ದು. ಸ್ನೇಹಿತರೆ ನೋಡಿ, ಅವ್ರ ನಂಬರು ಶ್ರೀರಾಮ್ ಅಂತೆ. ಇದನ್ನೆಲ್ಲ ಕೂಡ ಹಾಕಿರೋಂತ ಮಹಾನ್ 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 ವ್ಯಕ್ತಿ. ಅವ್ರ ನಂಬರ್ ಹಾಕ್ತೀನಿ ನೋಡಿ ಕಮೆಂಟ್ ಅಲ್ಲಿ. ಎಲ್ಲರೂ ಫೋನ್ ಮಾಡಿ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ನಾಯಿಗಳೆಲ್ಲ ಕೂಗಿ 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 ಒಳಗಡೆ ಸತ್ತೋಗಿದಾವೆ, ಸತ್ತೋಗಿದಾವೆ.
ಸಾಯ್ತಾವೆ.
ಎಷ್ಟೊತ್ಕಪ್ಪ ಊಟ ಹಾಕೋದು ಅವಕ್ಕೆ? ಎಷ್ಟೊತ್ತಿಗೆ? ಬೆಳಗ್ಗೆ ಹತ್ತುವರೆಗೆ ಊಟ ಹಾಕ್ತಾರಂತೆ, ಮತ್ತೆ ರಾತ್ರಿ ಸಂಜೆ ಆರು ಗಂಟೆಗೆ ಹಾಕ್ತಾರಂತೆ. ಯಾವಕ್ಕೆ ಎವಿಡೆನ್ಸ್ ಇಲ್ಲ. ಒಳಗಡೆ ನಾಯಿಗಳೆಲ್ಲ ಅದರಲ್ಲಿ ಕೂಗ್ತಾ ಇದ್ದಾವೆ, ಇವಾಗೆಲ್ಲ ಸತ್ತೋಗಿದಾವೆ, ವಾಸನೆ ಬರ್ತಾ ಇದಾವೆ, ಸತ್ತೋಗಿದಾವೆ. ದಯವಿಟ್ಟು ಇದನ್ನ ಬಂದು ಬಿಡಿಸಿ ಬಿಡಿಸಿ ಬಿಡಿಸಿ. ಅಯ್ಯಯ್ಯೋ ಅನ್ಯಾಯ, ನಾಯಿಗಳನ್ನೆಲ್ಲ ಅಲ್ಲಿ ಒಳಗಡೆ ಕೂಡ ಹಾಕಿದ್ದಾರೆ.
Double nine eight zero
ಸ್ನೇಹಿತರೆ, ನಂಬರ್ ಹಾಕ್ತೀನಿ ನೋಡಿ, ಇದಕ್ಕೆ ಸಂಬಂಧಪಟ್ಟವರು ದಯವಿಟ್ಟು ಸಂಬಂಧಪಟ್ಟವ್ರಿಗೆ ಇದನ್ನ ತಲುಪಿಸಿ ದಯವಿಟ್ಟು.
double nine eight zero
ಒಂದ್ ನಿಮಿಷ. Double nine eight zero five zero one six
eight zero five zero one six seven two.
seven two. ಇನ್ನೊಂದ್ಸತಿ ನಂಬರ್ ಹೇಳ್ತೀನಿ ನೋಡಿ, double nine eight zero five zero
ಹ್ಞೂ
one six seven two.
Shri Rangaraju.
Srirangaraju, Srirangaraju. ನೋಡಿ, ಇಲ್ಲಿ ನಾಯಿಗಳನ್ನೆಲ್ಲ ಕೂಡಾಕಿದ್ದಾರೆ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಬನ್ನಿ ಲಾಯರ್ಗಳು, ಕೋರ್ಟಲ್ಲಿ ಕಾನೂನ್ ಪರ ಮಾತಾಡ್ತೀರಾ, ಕಾನೂನ್ ಕಾನೂನ್ ಅಂತೀರಲ್ಲ. ಮೂಕ ಪ್ರಾಣಿಗಳು ಏನ್ರಿ ಕೊಲೆ ಮಾಡಿದಾವೇನ್ರಿ, ರೇಪ್ ಮಾಡಿದಾವೇನ್ರಿ, ಸುಟ್ಕೆ ಸುಟ್ಕೆ ಸೆತ್ಕೊಂಡು ಹೋಗಿದಾವೇನ್ರಿ ಪ್ರಾಣಿಗಳು? ಒಳಗಡೆ ಕೂಡಾಕಿದ್ದೀರಲ್ರಿ, ಇದಕ್ಕೆ ಯಾರು ಕೇಳೋರಿಲ್ವಾ? ಒಂದು ತಾಯಿ ಎದೆ ಅಲ್ಲಿ ಕುಡ್ದಿರೋರ್ಗೆ ಯಾರಿಗೂ ಮೈ ಜುಮ್ಮನ್ನಲ್ವಾ ನಿಮ್ಗೆ? ಒಂದು ತಂದೆ ಹುಟ್ಟಿರೋರು ಬನ್ನಿ ಮುಂದೆ. ನಿಮ್ಮ ಮನೆಗಳಲ್ಲೂ ನಾಯಿಗಳಿದಾವಲ್ಲ, ಎಷ್ಟು ಪ್ರೀತಿ ಮಾಡ್ತೀರಾ, ಅವುಗಳ ಪ್ರೀತಿ ಗೊತ್ತಲ್ವಾ ನಿಮ್ಗೆ? ನೋಡಿ, ಎಲ್ಲ ಟೋಟಲ್ ಆಗಿ ಕೂಡಾಕಿದ್ದಾರೆ. ಒಳಗಡೆ ಏನು ಬಿಸಿಲು ಗಾಳಿ ಮಳೆ ಏನು ಹೋಗಲ್ಲ. ಕೇಳಿದ್ರೆ ನಮ್ಗೆ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ ಅಂತಾರೆ. ಸುಪ್ರೀಂ ಕೋರ್ಟ್ ಆರ್ಡರ್ ಶೆಲ್ಟರ್ ಮಾಡಿ ಇಡೋದಕ್ಕೆ ಹೇಳಿರೋದು, ಶೆಲ್ಟರ್ ಮಾಡಿ ವ್ಯವಸ್ಥೆ ಎಲ್ಲ ಇರ್ಬೇಕು ಅಂತ ಹೇಳಿರೋದು. ಶೆಲ್ಟರ್ ಅಲ್ಲ ಇದು, ಕಬ್ಬಿಣದ ಕೇಜು ಕ್ಯಾಂಟ್ರು ದೊಡ್ಡದು ಲಾರಿ ತರ ಇಟ್ಬಿಟ್ಟು ಡ್ರೈವಿಂಗ್ ಫೆಸಿಲಿಟಿ ಒಂದಿಲ್ಲ, ಮಿಕ್ಕಿದೆಲ್ಲ ಕ್ಯಾಂಟ್ರು ಮಾಡಿಕ್ಕಿದ್ದಾರೆ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಪ್ರಾಣಿಗಳಿಗೆ ಬಹಳ ಬಹಳ ಅನ್ಯಾಯ ಆಗಿದೆ. ಇದನ್ನ ಬಿಡಿಸ್ಕೊಡಿ. ಲಾಯರು, ಅಡ್ವೊಕೇಟು ಏನ ನೀವು ಓದಿದ್ದೀರಾ, ಮನುಷ್ಯರಿಗೋಸ್ಕರ ಸೇವೆ ಮಾಡಬೇಡ್ರಿ, ಪ್ರಾಣಿ ಪ್ರಕೃತಿಗಳಿಗೋಸ್ಕರ ಸೇವೆ ಮಾಡ್ರಿ, ನಿಮ್ಮ ವಂಶ ಬೆಳಗುತ್ತೆ. ಸರ್ವನಾಶ ಮಾಡಿದ್ದಾರೆ. ಎಲ್ಲೂ ನಾಯಿ ಇಲ್ಲ, ಎಲ್ಲಾ ಕಡೆ ನಾಯಿ ತಿಂದ್ಬಿಟ್ಟಿದ್ದಾರೆ. ನಾಯಿ ಮಾಂಸ ದಂಧೆ ಮಾಡ್ತಾ ಇದ್ದಾರೆ, ನಾಯಿ ಮಾಂಸ ದಂಧೆ ಮಾಡ್ತಾ ಇದ್ದಾರೆ. ನೋಡಿ, ನಾಯಿ ಮಾಂಸ ದಂಧೆ ಮಾಡ್ತಾ ಇದ್ದಾರೆ. ನೀವು ಬಂದಿರೋದು ನಾಯಿ ಕಳ್ದೋಗಿದೆ ಅಂತ ಅಲ್ವಾ ಬಂದಿರೋದು? ಎಷ್ಟನೇ ಕಳ್ದೋಗಿದೆ ನಿಮ್ದು?
ಒಂದ್
ನಿಮ್ದು ಎಷ್ಟು ಕಳ್ದೋಗಿದೆ? ಎರಡು. ನೋಡಿ, ಇಷ್ಟೆಲ್ಲ ನಾಯಿ ಕಳ್ದೋಗಿದೆ, ಬಂದಿದ್ದಾರೆ, ತೋರ್ಸಲ್ಲ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟವ್ರು ಯಾರು? ದಯವಿಟ್ಟು ಬನ್ನಿ. ಇಷ್ಟು ಅನ್ಯಾಯ ನಡೀತಾ ಇದೆ, ತೆಗಿತಾ ಇಲ್ಲ ಅವರು. ನಮ್ದು ಮೂರ್ ನಾಯಿ ಕಳ್ದೋಗಿದೆ, ಓಪನ್ ಮಾಡಿ ಅಂತ ಅವ್ರು ಬಂದಿದ್ದಾರೆ, ತೆಗಿತಾ ಇಲ್ಲ. ಈಗ ನಾನು ಬಂದಿದ್ದೀನಿ, ಇದು ಒಳಗಡೆ ಓಪನ್ ಮಾಡಿ ತೋರ್ಸಿ ಅಂದ್ರೆ ತೋರಿಸ್ತಾ ಇಲ್ಲ. ನೋಡಿ ನೋಡಿ, ಬೀಗ ಹೆಂಗ ಹಾಕಿದ್ದಾರೆ ನೋಡಿ. ಟೋಟಲ್ ಬಾಕ್ಸ್ ಫುಲ್ ಕಬ್ಬಣ ಕೇಜು ನೋಡಿ, ಫುಲ್ ಕಬ್ಬಣ ಕೇಜು ಲಾಕ್ ಮಾಡಿದ್ದಾರೆ. ಎಲ್ಲೂ ಓಪನ್ ಇಲ್ಲ, ಎಲ್ಲೂ ಓಪನ್ ಇಲ್ಲ. ಹೊಡೆದ್ಬಿಡೋಣ ಬೀಗ, ಹಾ ಬೀಗ ಹೊಡೆದ್ಬಿಡೋಣ ಬನ್ನಿ.
ಶೆಲ್ಟರ್ ಓಪನ್ ಮಾಡ್ಸಿ.
ಎಲ್ಲ ಅವ್ರು ಮಾಡ್ತಲ್ಲ, ಅವರು ಒಂದ್ ತಂದೆ ಗುಟ್ಟಿರೋರಾದ್ರೆ ಮಾಡ್ತಾರೆ.
ಏ ಹೋಗ್ತಾ ಇಲ್ವಲ್ಲ, ಫೋನ್ ಕಟ್ ಮಾಡ್ತಾವ್ರೆ.
ಮಿಂಡ್ರು ಗುಟ್ ಸೂಳೆ ಮಕ್ಳು ಹಿಂಗ್ ಕೂಡಾಕಿದ್ದಾರೆ ನೋಡಿ, ಕಚ್ಚಡ ಸೂಳೆ ಮಕ್ಳು. ಒಂದ್ ತಂದೆ ಹುಟ್ಟಿರೋರು ರೋಡ್ ರೋಡ್ ಇವ್ರ ಅಮ್ಮ ಹೋಗಿ ಮಲ್ಕೊಂಡು ಹುಟ್ಟಿಸಿದ್ದಾರೆ. ಆ ಬ್ರಾಯಿಲ್ದರ ಜೀವ ಕೂಗಿ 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 ಸುಸ್ತಾಗಿ ಬಿದ್ದೋಗಿದಾವೆ, ಸುಸ್ತಾಗಿ ಸತ್ತೋಗಿದಾವೆ, ವಾಸನೆ ಹೊಡಿತಾ ಇದೆ.
ಸಾಯ್ತಾ ಸುಸ್ತಾಗಿ ಬಿದ್ದೋಯ್ತು.
ಇದು ಹೆಂಗೆ ನಲ್ಲಾಡ್ತಾ ಇದೆ. ಅವ್ರ ಮನೆ ಮಕ್ಳು, ಅವ್ರ ಮನೆ ಸಂಸಾರ ಎಲ್ಲ ಬೀದಿಗೆ ಬಂದ್ಬಿಡ್ಲಿ.
ತೆಗ್ಸಿ ಅವ್ರ ಮನೆ ಮಕ್ಕಳು ಎಲ್ಲ ಹಂಗೆ ಸಾಯ್ಲಿ.
ಎತ್ಕೊಂಡೋಗಿಲ್ಲ ಅಂದ್ರೆ ಯಾಕೆ ತೋರ್ಸಲ್ಲ?
ಹಾ
ಯಾಕೆ ತೋರ್ಸಲ್ಲ?
ಯಾಕೆ ತೋರ್ಸಲ್ಲ?
ತಾಜಾ ಇದ್ರೆ ಯಾಕೆ ತೋರ್ಸಲ್ಲ?
ಇವ್ರು ಎತ್ಕೊಂಡ್ ಬಂದಿರ್ತಾರೆ, ಅದಕ್ಕೆ ತೋರ್ಸ್ತಾ ಇಲ್ಲ.
ನೋಡಿ ಎಂತ ಗತಿ ಇದೆ ನೋಡಿ.
ಇವ್ರು ಎತ್ಕೊಂಡ್ ಬಂದಿರ್ತಾರೆ, ಅದಕ್ಕೆ ತೋರಿಸ್ತಾ ಇಲ್ಲ ಇವ್ರು ಕಳ್ಳರು.
ಜೈಲೇ ಎಷ್ಟೋ ಮೇಲೂ ಮನುಷ್ಯರ್ದು, ಅದಕ್ಕಿಂತ ವರ್ಸ್ಟಾಗಿ ಮಾಡುತ್ತವ್ರೆ.
ಏನ್ಕಮ್ಮ ಇಲ್ಲಿ ಬಂದಿದ್ದೀರಾ?
ನಾಯಿ ಕಳ್ದೋಗಿದೆ, ನಾಲ್ಕ್ ನಾಯಿ, ಅದಕ್ಕೆ ಹುಡ್ಕಕ್ ಬಂದಿದ್ದೀವಿ. ಅದನ್ನ ಶೆಲ್ಟರ್ನ ತೋರಿಸ್ತಾ ಇಲ್ಲ.
ತೋರ್ಸಿದ್ರೆ ನಮ್ಮ ಅವರು ಏನಂತಾರಮ್ಮ?
ಅಯ್ಯೋ, ನಾ ರೂಲ್ಸ್ ಇಲ್ಲ ನಮ್ಗೆ, ತೋರ್ಸೋ ರೂಲ್ಸ್ ಇಲ್ಲ, ವಿಡಿಯೋ ಮಾಡೋಂಗಿಲ್ಲ, ಫೋಟೋ ಮಾಡೋಂಗಿಲ್ಲ, ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ ಅಂತ ಏನೇನೋ ಸುಳ್ಳು ಹೇಳ್ತಾವ್ರೆ.
ಸ ಹಾ ಸುಪ್ರೀಂ ಕೋರ್ಟ್ ಅಲ್ಲಿ ಆರ್ಡರ್ ಇದೇನಮ್ಮ ಹಿಂಗ್ ಕೂಡಾಕು ಕಬ್ಣದಲ್ಲಿ ಅಂತ ಆರ್ಡರ್ ಇದೆಯಾ?
ಆರ್ಡರ್ ಏನಿಲ್ಲ, ಹಾ ಏನು ಇಲ್ಲ ಆರ್ಡರ್. ಶೆಲ್ಟರ್ ಮಾಡ್ತೀವಿ ಅಲ್ಲಿ ಬಿಡಿ ಅಂತ ಅವ್ರು.
ಅಲ್ಲ, ಹೇಳಕ್ಕೆ ನಮ್ದು ಒಂದೇನೆ, ಆದ್ರೆ ನಮ್ ರೋಡಲ್ಲಿ ತುಂಬಾ ನಾಯಿಗಳು ಇಲ್ಲ.
ಎಲ್ಲಿಲ್ದಿರ ನಾಯೆಲ್ಲ ನಿಮ್ ರೋಡಿಗೆ ಬಂದಿದೆ ಅಲ್ವಾ?
ಆ ನಮ್ ರೋಡ್ ಡೌನ್ ಅಲ್ಲಿ ಬಂದು ಎತ್ಕೊಂಡ್ ಹೋಗಿರೋದು ಹುಡುಗರೆಲ್ಲ ಹೇಳಿದ್ದಾರೆ, ಸ್ಕೂಲ್ ಹುಡುಗರು ಹೇಳಿದ್ದಾರೆ ಎತ್ಕೊಂಡ್ ಹೋದ್ರು ಅಂತ.
ಹ್ಮ್ ಹಾ
ಎಲ್ಲಿರೋ ನಾಯೆಲ್ಲ ಬಂದಿದಾವೆ ಅಲ್ವಾ ನಿಮ್ ರೋಡ್ಗೆ?
ಆ ಬೇರೆ ಕಡೆ ನಾಯಿಗಳು ಯಾವ್ದೋ ಭಯ ಪಟ್ಕೊಂಡು ರಾತ್ರಿ ಓಡ್ತಾ ಇದೆ ಅದು.
ಪಾಪ ಇಲ್ಲಿ ಬಂದಿದ್ದ.
ನೋಡಿ, ನಾಯಿಗಳನ್ನ ತೋರ್ಸಲ್ಲ ಅಂತ ಇದ್ದಾರೆ
ಟಿ ಆರ್ ಮಿಲ್ ಸರ್ಕಲ್ ಅಲ್ಲೂ ಎತ್ತಿದ್ದಾರೆ, ಡೌನ್ ನಮ್ಮನೆ ಡೌನ್ ಅಲ್ಲೂ ಎತ್ತಿದ್ದಾರೆ.
ನೋಡಿ, ಕೂಡಾಕಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಒಂದು ತಾಯಿ ಎದೆ ಹಾಲು ಕುಡ್ದಿರಂತ ಅವ್ರಿಗೆ ನೋವಾಗ್ಬೇಕಿದೆಲ್ಲ. ದಯವಿಟ್ಟು ಬನ್ನಿ, ಮೂಕ ಪ್ರಾಣಿಗಳ ಪರ ಮಾತಾಡಿ. ನೀವು ಇವತ್ತು ಮೂಕ ಪ್ರಾಣಿಗಳ ಪರ ಮಾತಾಡಿದ್ರೆ ನಾಳೆ ನಿಮ್ಮ ಮಕ್ಕಳ ಪರ
ಅವ ಅಳ್ತಾ ಇದೆ, ಯಾರಿಗೇನು ಅನಿಸ್ತಾನೆ ಇಲ್ಲ.
ಮಕ್ಕಳ ಪರ ದೇವ್ರು ಮಾತಾಡ್ತಾನೆ,
ದೇವ್ರು ಬರ್ತಾನೆ, ದೇವ್ರು ಬರ್ತಾನೆ. ನೀವು ಇವತ್ತು ಮೂಕ ಪ್ರಾಣಿಗಳ ಪರ ಮಾತಾಡಿದ್ರೆ ನಾಳೆ ನಿಮ್ಗೆ ದೇವ್ರು ಬೇರೆ ರೂಪದಲ್ಲಿ ಬಂದು ನಿಮ್ಗೆ ಒಳ್ಳೇದ್ ಮಾಡ್ತಾನೆ.
ಬಂದು ಸಹಾಯ ಮಾಡ್ತಾನೆ.
ಬಹಳ ಅನ್ಯಾಯ ಕೂಡಾಕಿದ್ದಾರೆ. ಕೇಳಿದ್ರೆ ನಾಲ್ಕು ತಿಂಗಳಿಂದ ಕೂಡಾಕಿದೀವಿ ಅಂತಾರೆ.
ಹಾ
ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿರೋದು ಈ ವರ್ಷದಲ್ಲಿ, ಈ ತಿಂಗಳಲ್ಲಿ.
ಈ ತಿಂಗಳಲ್ಲಿ ಇವ್ರು ನಾಲ್ಕು ತಿಂಗಳಾಯ್ತು.
ಇವ್ರು ಕೂಡಾಕಿರೋದು ಆರು ಆರು ಐದೈದು ನಾಲ್ಕು ತಿಂಗಳಿಂದ ಕೂಡಾಕಿದ್ದಾರೆ. ಕಚ್ಚಡ ಸೂಳೆ ಮಕ್ಕಳು, ಬೋಳಿ ಮಕ್ಕಳು, ಮನೆಯಾಳ್ರು, ಲುಚ್ಚ ಲೋಫರ್ಗಳು.
ಫೋನ್ ಮಾಡಿದ್ರೆ ಕಟ್ ಮಾಡ್ತಾರೆ.
ಹಾ, ಫೋನ್ ಮಾಡ್ರೆ ಕಟ್ ಮಾಡ್ತಾರೆ. ಇವ್ರಿಗೆಲ್ಲ ಮಾನ ಮರ್ಯಾದೆ ಇಲ್ವಾ? ಈ ಕಡೆ ಬನ್ನಿ ಯಮುನವ್ರೆ, ಮಾನ ಮರ್ಯಾದೆ ಇಲ್ವಾ? ಸಂಬಳಕ್ ತಗೊಂತಾರ ಅನ್ಬಿಟ್ಟು ಹಿಂಗೆ ನಾಯಿನ ಕೂಡಾಕಿದ್ದಾರೆ. ತೆಗಿ ಬನ್ರಿ, ನಾವು ಬಂದು ಒನ್ ಅವರ್ ಆಗಿದೆ ತೆಗೀರಿ ಅಂದ್ರೆ ನಾವು ಎಲ್ಲ ಹೊರ್ಗಡೆ ಇದ್ದೀವಿ,
ಹಾ ಟೈಮ್ ಇಲ್ಲ, ಎಲ್ಲ ಹೊರಗಡೆ ಇದ್ದೀವಿ ಅಂತ.
ತಪ್ಪು ಆಗಿಲ್ಲ ಇದ್ಮೇಲೆ ಯಾಕೆ ತೋರ್ಸಲ್ಲ?
ನಾವು ಎಲ್ಲ ಹೊರ್ಗಡೆ ಇದ್ದೀವಿ, ನಮ್ಗೆ ಬೇರೆ ಕೆಲ್ಸ ಇದೆ ಅಂದ್ರೆ ರಿಸೈನ್ ಮಾಡೋಕಲ್ಲೇ, ರಿಸೈನ್ ಮಾಡೋ ನಿನ್ನಮ್ಮನ್, ರಿಸೈನ್ ಮಾಡೋ. ಸೀಟಲ್ಲಿ ಬೇರೆ ಜನ ಕುತ್ಕೋತಾರೆ ಅನ್ನ ತಿನ್ನೋರು, ನಿನ್ನಂಗೆ ಏಸ್ಕೆ ತಿನ್ನೋರಲ್ಲ. ರಿಸೈನ್ ಮಾಡಲೇ, ರಿಸೈನ್ ಮಾಡೋ ಬೋಳಿ ಮಗನೇ, ನಿನ್ನಮ್ಮನ್ ಕಚ್ಚಡ ನನ್ ಮಕ್ಕಳ.